ರಾಜ್ಯದಲ್ಲಿ ಹಿಂದುಳಿದ ಬಡವರ್ಗಗಳ ಜನರಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದಿಗುಂದ ಪಿ.ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ದೇವನಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಎಸ್ಸಿ ಹುಡುಗಿ ವರ್ಷಿಣಿ ಮೇಲೆ ಹಲ್ಲೆ ನಡೆದ ಹಿನ್ನೆಲೆ ಆಕೆಯ ಆತ್ಮಹತ್ಯೆ ಪ್ರಕರಣದಲ್ಲಿ ತಕ್ಷಣ ಕ್ರಮಕ್ಕೆ ಒತ್ತಾಯಿಸಿದರು. ಸಾಕ್ಷಿಗಳು ಇದ್ದರೂ ಆರೋಪಿಯನ್ನ ಇನ್ನೂ ಬಂಧಿಸದಿರುವುದು ಖಂಡನೀಯ ಎಂದರು. ನ್ಯಾಯ ದೊರಕದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಹುಬ್ಬಳ್ಳಿಯಲ್ಲಿ ಅಂತರ್ಜಾತಿ ವಿವಾಹದ ಮಹಿಳೆಯ ಕೊಲೆ ಘಟನೆ ವಿಷಾದನೀಯ ಎಂದರು. ತಪ್ಪಿತಸ್ಥ ಕುಟುಂಬಕ್ಕೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದರು. ಕೋಗಿಲೆ ಕ್ರಾಸ್ನಲ್ಲಿ ಮನೆ ಕಳೆದುಕೊಂಡವರಿಗೆ ಅದೇ ಜಾಗದಲ್ಲಿ ಮನೆ ಕಟ್ಟಿಕೊಡಬೇಕು ಎಂದರು. ಸಂಬಂಧಿಸಿದ ಅಧಿಕಾರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಹೇಳಿದರು. ಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮಂಜುನಾಥ ಡಿಎಂ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಈ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸಮಿತಿಯವರು, ಜಿಲ್ಲಾ ಸಮಿತಿಯವರು, ತಾಲೂಕು ಸಮಿತಿಯವರು, ಹೋಬಳಿ ಸಮಿತಿಯವರು ಎಲ್ಲರೂ ಬಂದಿದ್ದಾರೆ. ಮತ್ತು ಈ ಸಭೆಗೆ ತಾವುಗಳೆಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾವರೆಲ್ಲ ಬಂದಿದ್ದೀರಿ. ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಏನು ರಾಜ್ಯದಲ್ಲಿ ಹುಬ್ಳಿಯಲ್ಲಿ ನಡೆದಂಥ ಘಟನೆ, ಏನಲ್ಲಿ ಹಿಂದುಳಿದ ಸಮುದಾಯದ ಹುಡುಗಿ, ಎಸ್ ಸಿ ಸಮುದಾಯದ ಹುಡುಗ ಇವರಿಬ್ಬರು ಪ್ರೀತಿಸಿ ಮದುವೆ ಆಗಿರ್ತಾರೆ. ಮದುವೆಯಾಗಿ ಎಂಟು ಎಂಟು ತಿಂಗಳು ಒಂಬತ್ತು ತಿಂಗಳಾಗಿದೆ. ಆ ಮಗುವಿಗೆ, ಆ ಹೆಣ್ಮಗು ಏಳು ತಿಂಗಳು ಗರ್ಭಿಣಿಯಾಗಿದೆ. ಏನೋ ದಾಖಲಾತಿ ವಿಚಾರದಲ್ಲಿ ಅವರು ಗಂಡ ಹೆಂಡ್ತಿನೂ ಅವ್ರ ಊರಿಗೆ ಬಂದವ್ರೆ. ಊರಿಗೆ ಬಂದಾಗ ಏನು ಹುಡುಗಿ ಕಡೆಯವರು ಅವ್ರ ತಂದೆ, ಅವ್ರ ಚಿಕ್ಕಪ್ಪ, ಅವ್ರ ಫ್ಯಾಮ್ಲಿಯವರೆಲ್ಲ ಸೇರಿಕೊಂಡು ಇವರು ಏನು ಆ ಹುಡುಗಿ ಅವ್ರ ಮನೆಗಿದ್ದಾಗ ಎಳ್ಕೊಂಬಂದು ಕೊಳ್ಳೆಯಲ್ಲಿ ಹೊಡೆದು ಅಲ್ಲೇ ಸಾಯಿಸಿದ್ದಾರೆ ಆ ಹುಡುಗಿಗೆ. ಆಮೇಲೆ ಆ ಹುಡುಗಿ ಹುಡುಗನವರು ತಾಯಿಗೂ ಹೊಡೆದಿದ್ದಾರೆ. ಆಯಮ್ಮನ ಸ್ಥಿತಿನೂ ಸ್ವಲ್ಪ ಗಂಭೀರವಾಗಿದೆ. ಇನ್ನು ಅವ್ರ ಫ್ಯಾಮ್ಲಿಗೆಲ್ಲ ಹೊಡೆದಿದ್ದಾರೆ. ಈ ವಿಚಾರದಲ್ಲಿ ನಾವು ಈ ಘಟನೆನ ಇಂಥ ಏನು ಸ್ವತಂತ್ರ ಬಂದು ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು. ಇಂಥ ಸಂದರ್ಭದಲ್ಲಿನೂ ಹಿಂಗೆ ಜಾತಿ ತಾರತಮ್ಯ ನಡೀತಾ ಇದೆ. ಆಮೇಲೆ ಒಬ್ಬರನ್ನ ಒಬ್ಬರ ಮೇಲೆ ಒಬ್ಬರು ದೌರ್ಜನ್ಯ ನಡೀತಾನೆ ಇದೆ. ಒತ್ತಾಯ ಮಾಡಿದ್ದಾರೆ, ನಾನು ಲವ್ ಮಾಡು, ನನ್ನ ಮಾಡು ಮಾಡು ಅಂತ. ಆ ಹುಡುಗಿ ಒಪ್ಪಿರಲ್ಲ. ಹತ್ರ ಇರೋ ಹತ್ರ ಅವ್ರ ಕುಟುಂಬ ಅವ್ರ ಮನೆ ತಾವ ಇರೋದ್ರಿಂದ ಅವನು ಎದುರಿಸಿ ಬೆದರಿಸಿ ಇದು ಮಾಡಿದ್ದಾನೆ. ಆಮೇಲೆ ಆ ಹುಡುಗಿ ಒಪ್ಪಿಲ್ಲ. ಒಪ್ತಾ ಇದ್ದಾಗ ಏನು ಮಾಡೋಣ ಇವನು, ಆ ಹುಡುಗಿನ ಹಿಂಬಾಲಿಸ್ಕೊಂಡು ಒಡೆದು ಒಡೆದ ಮೇಲೆ ಆಗ ಆ ಹುಡುಗಿ ಏನು ಮಾಡಿದ, ಸತ್ತೋಗಿದ್ದಾಳೆ. ಸೂಸೈಡ್ ಮಾಡಿ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ. ಆಮೇಲೆ ಅವ್ರ ಕುಟುಂಬದವ್ರಿಗೆಲ್ಲ ಗೊತ್ತಾದ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ, ಪೊಲೀಸವರು ಎಫ್ ಐ ಆರ್ ಮಾಡಿದ್ದಾರೆ. ಎಫ್ ಐ ಆರ್ ಮಾಡಿ ಹದಿನೈದು ದಿವಸ ಆಗಿದೆ. ಇಲ್ಲಿವರೆಗೂ ಅಪರಾಧಿನ ಬಂಧಿಸಿಲ್ಲ. ಅಪರಾಧಿ ರಾಜಾರೋಷವಾಗಿ ಎಲ್ಲ ಕಡೆ ತಿರುಗಾಡ್ಕೊಂಡಿದ್ದಾನೆ. ಈ ಪೊಲೀಸರು ವಿಳಂಬ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ, ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ. ಅದರಿಂದ ಇವರು ಸಿಗ್ತಿ ಇಲ್ಲದೆ ಇರೋದು, ಇವರು ನ್ಯಾಯಕ್ಕಾಗಿ ಬೇಕು ಅಂತ ಕೆಲವು ಕಡೆ ವಿಷಯ ತಿಳಿಸಿದ್ದಾರೆ. ಆದ್ರೂ ಯಾರೂ ಸ್ಪಂದಿಸಿಲ್ಲ. ಆಗ ನಾವು ನಮ್ಮ Bahujan Samaj party, all India Bahujan Samaj party ಅವ್ರು ಏನಿದ್ದೀವಿ, ಈ ದಿನ ಸಭೆ ಇತ್ತು. ಈ ಸಭೆಯಲ್ಲಿ ಅವರು ಬಂದು ನಮಗೆ ಎಲ್ಲ ವಿಚಾರವನ್ನು ತಿಳಿಸ್ತೀವಿ. ಈ ಥರ ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ರಕ್ಷಣೆ ಕೊಡಿ ಅಂತ. ಅದ್ರ ಪರವಾಗಿ ನಾವು ಈಗೆಲ್ಲನೂ ಈ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂದಿನ ಇವ್ರಿಗೆ ಇವ್ರ ಕುಟುಂಬಕ್ಕೆ ಮತ್ತೆ ಇವ್ರು ಪ್ರಬಲವಾಗಿರೋದ್ರಿಂದ, ಯಾರು ಅಪರಾಧಿ ಪ್ರಬಲವಾಗಿರೋದ್ರಿಂದ ಅವ್ರ ಕುಟುಂಬ ಎಲ್ಲನೂ ಅವರಿಂದ ಭಯ ಅಂತೇನಿದೆ. ಹೆಣ್ಮಗು ಸತ್ತೋಗಿದ್ದಾಳೆ, ಅವರು ಭಯಸ್ಥರು, ಅವ್ರ ತಂದೆನೂ ಭಯಸ್ಥರು. ಈ ಹುಡುಗ ಅವರು ಅವ್ರ ಫ್ಯಾಮ್ಲಿ ಮತ್ತು ಅವ್ರ ಕುಟುಂಬದವರು ಪ್ರಬಲವಾಗಿ ಇರೋರು. ಆಮೇಲೆ ಆ ಹುಡುಗ ಏನು ಅರುಣ್ ಅಂತಿದ್ದಾನೆ, ಆ ಹುಡುಗ ಈ ಹಿಂದೆ ಬೇರೆ ಕೊಲೆ ಕೇಸಲ್ಲಿ ಅಪರಾಧಿ ಆಗಿರ್ತಾನೆ. ಆ ಮಗುವಿಗೆ.